ಹಾಯ್ ಎಲ್ಲರೂ ನಮಸ್ತೆ ಸ್ನೇಹಿತರೆ, Kiran Sampurna ಕೃಷಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾವಿದ್ದೀವಿ ಚಿತ್ರದುರ್ಗ ತಾಲೂಕು, ಚಿತ್ರದುರ್ಗ ಜಿಲ್ಲೆ ಹಂಪಯ್ಯಮಾಳಿಗೆ ಎಂಬ ಗ್ರಾಮದಲ್ಲಿದ್ದೀವಿ. ಇವತ್ತು ರೇಷ್ಮೆ ಕೃಷಿ ಬಗ್ಗೆ ಮಾಹಿತಿ ತಿಳ್ಕೊಳ್ಳೋಣ. ನಮ್ಮ ಜೊತೆಗಿದ್ದಾರೆ ಇವತ್ತು ರೇಷ್ಮೆ ಬೆಳೆಗಾರರಾಗಿರುವಂತಹ ರಾಘವೇಂದ್ರ ಸರ್ ಅಂತೇಳಿ. ಸರ್ ನಮಸ್ತೆ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ನಿಮ್ಮ ಪರಿಚಯ ಮಾಡ್ಕೊಳ್ಳಿ ಸರ್.
ಸರ್, ನನ್ನ ಹೆಸರು ರಾಘವೇಂದ್ರ ಅಂತ.
ಹಾಂ
ಇದು ಹಂಪಯ್ಯನಮಾಳಿಗೆ, ಚಿತ್ರದುರ್ಗ ತಾಲೂಕು, ಚಿತ್ರದುರ್ಗ ಜಿಲ್ಲೆಯಲ್ಲಿ ಹಂಪಯ್ಯನಮಾಳಿಗೆ ಎನ್ನುವಂಥ ಗ್ರಾಮದಲ್ಲಿ ಇದ್ದೀವಿ. ಇವತ್ತು ಈ ರೇಷ್ಮೆ ಕೃಷಿ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತಾ ಇದ್ದೀನಿ.
ಹಾಂ ಸರ್.
ರೇಷ್ಮೆ ಹಾಕಿ ನಾವು ಇಲ್ಲಿಗೆ 6 ವರ್ಷ ಆಯ್ತು ಸರ್.
ಹಾಂ ಸರ್.
ಅದಕ್ಕಿಂತ ಮೊದಲು ನಾವು ಈರುಳ್ಳಿ ಹಾಕ್ಕಂತ ಇದ್ವಿ. ಈರುಳ್ಳಿ ಒಂದು ಸ್ವಲ್ಪ ಲಾಸ್ ಆಯಿತು.
ಹಾಂ ಹಾಂ.
ಕಂಟಿನ್ಯೂಸ್ 6 ವರ್ಷ ಆಯಿತು. 6 ವರ್ಷದಿಂದ ಲಾಸ್ ಆಯಿತು. ಅದಕ್ಕೋಸ್ಕರ ರೇಷ್ಮೆ ಇಲಾಖೆಯವರು ಮತ್ತು ರೇಷ್ಮೆ ಬೆಳೆಗಾರರು, ಇಲ್ಲಪ್ಪ ಈರುಳ್ಳಿ ಹಾಕ್ಬೇಡ್ರಿ, ರೇಷ್ಮೆ ಹಾಕ್ರಿ, ಚೆನ್ನಾಗಿ ಆದಾಯ ಇದೆ ಅಂತ ಹೇಳಿದರು. ಅದಕ್ಕೋಸ್ಕರ ಫಸ್ಟ್ 2 ಎಕರೆ ಹಾಕಿ ಟ್ರೈ ಮಾಡೋಣ ಅಂತೇಳಿ 2018-19ರಲ್ಲಿ ರೇಷ್ಮೆ 2 ಎಕರೆ ಹಾಕಿದ್ವಿ. ಆವಾಗ 2 ಬೆಳೆ ಚೆನ್ನಾಗಿ ಬಂತು. ಆಯಿತು, ಹಂಗೆ ಕಂಟಿನ್ಯೂ ಮಾಡೋಣ ಅಂತೇಳಿ ತಿರ್ಗಾ ಒಂದು 2 ಎಕರೆ ಹಾಕಿದ್ವು. ಒಟ್ಟು 4 ಎಕರೆ ಈಗ ರೇಷ್ಮೆ ಬೆಳೆ ಬೆಳೀತಾ ಇದ್ದೀವಿ. ವರ್ಷಕ್ಕೆ 4 ಎಕರೆಯಿಂದ 2 ಬ್ಯಾಚ್ ಮಾಡ್ಕೊತೀವಿ. 2 ಬ್ಯಾಚಿಂದ ಹೆಚ್ಚು ಕಮ್ಮಿ 8ರಿಂದ 9 ಬೆಳೆ ಬೆಳ್ಕೊಂತೀವಿ. ಇಳುವರಿನೂ ಹಂಗೆ ಚೆನ್ನಾಗಿ ಬರ್ತಾ ಇದೆ. ಯಾವುದೇ ಕಾರಣಕ್ಕೂ ಫರ್ಟಿಲೈಸ್ ಗೊಬ್ಬರ ಬಳಸ್ತಾ ಇಲ್ಲ, ಎಲ್ಲ ಆರ್ಗ್ಯಾನಿಕ್ಕೇ ನಾನು ಬಳಸ್ತಾ ಇರೋದು. ವಿತ್ ಮೆಡಿಸನ್ ಆಗಿರಲಿ ಆರ್ಗ್ಯಾನಿಕ್ಕೇ ಬಳಸ್ತಾ ಇದ್ದೀನಿ. ಒಳ್ಳೆ ಸೊಪ್ಪು ಕ್ವಾಲಿಟಿ ಬರುತ್ತೆ, ಎಲ್ಲ ಚೆನ್ನಾಗಿ ಬರ್ತಾ ಇದೆ. ರೇಟನ್ನು ಚೆನ್ನಾಗಿ ಸಿಗ್ತಾ ಇದೆ, ಟಾಪ್ ರೇಟಲ್ಲೇ ಸಿಗ್ತಾ ಇದೆ. ಇದು ಬಂದು ಈಗ ಹುಳ ಬಂದಿದ್ದಾವೆ ನನಗೆ. ಈ ಕಟಾವು ಆಗಬೇಕು, 4ನೇ ಜ್ವರ ರಿಸೀವ್ ಆಗಬೇಕು ನಾಳೆ. ರಿಸೀವ್ ಮಾಡ್ಕೊಂಡು ಕಂಟಿನ್ಯೂ ಮಾಡ್ಕೊತಾ ಇದ್ದೀವಿ.
ಇದು ಎಷ್ಟು ಎಕರೆಲಿದೆ ಸರ್ ಇದು ಸೊಪ್ಪು?
4 ಎಕರೆಯಲ್ಲಿದೆ.
4 ಎಕರೆ ಇದೆ.
ಹಾಂ,
ಎಷ್ಟು ದಿನ ಆಯಿತು ಸರ್ ಇದು?
2-2.5 ತಿಂಗಳಿಗೆ ಹಿಂಗೆ ಬರುತ್ತೆ. 2 ತಿಂಗಳಿಗಂತೂ ಬಂದೇ ಬರುತ್ತೆ.
2 ತಿಂಗಳು.
ಹಾಂ
ಸರ್, ಇದಕ್ಕೆ ರೋಗ ಸೊಪ್ಪು ಏನೋ ರೋಗ ಏನಾದ್ರು ಬರುತ್ತೆ?
ಸರ್, ಒಂದು ರೋಗ ಬರುತ್ತೆ, ಅದು ಮುಟ್ರು ರೋಗ ಅಂತ ಹೇಳ್ತಾರೆ, ಇಲ್ಲ ಟ್ರಿಪ್ಸ್ ಅಂತ ಹೇಳ್ತಾರೆ.
ಹಾಂ ಹಾಂ.
ಏನಾಗುತ್ತಪ್ಪ ಅಂದ್ರೆ, ಈ ಎಲೆ ಏನು ಚಿಗುರಿದೆಯಲ್ಲ, ಈ ಚಿಗುರಲ್ಲಿ ವೈಟ್ ಒಂಥರ ಹುಳ ಟೈಪ್ ಬರುತ್ತೆ, ಚಿಟ್ಟೆ ಟೈಪು.
ಹ್ಞೂ ಹ್ಞೂ ಹ್ಞೂ
ಅದು ಬಿದ್ದಾಗ ಅದೇನಾಗುತ್ತೆ, ಯಾವುದೇ ಕಾರಣಕ್ಕೂ ಬೆಳವಣಿಗೆ ಆಗಲ್ಲ.
ಬೆಳವಣಿಗೆ.
ಅದಕ್ಕೆ ನಾವು ಆರ್ಗ್ಯಾನಿಕ್ ಒಂದು ಔಷಧಿ ಬರುತ್ತೆ, ಅದನ್ನು ಸಿಂಪಡಣೆ ಮಾಡ್ಕೊಂತೀವಿ.
ಹ್ಞೂ
ಚಿಕ್ಕದಿದ್ದಾಗ ಸಿಂಪಡಣೆ ಮಾಡಿದ್ರೆ ಆ ರೋಗ ಅನ್ನೋದು ಬರಲ್ಲ. ಅಲ್ಲಿಗೆ ಏನಾಗುತ್ತೆ, ಡ್ರಾಪ್ ಔಟ್ ಆಗುತ್ತೆ, ಎಲೆನೂ ಕ್ವಾಲಿಟಿಯಾಗಿ ಬರುತ್ತೆ ಅಂತೇಳಿ ನಾವೇನ್ ಮಾಡ್ತೀವಿ, ಫಸ್ಟಿಗೆ 2 ಟೈಮ್ ಸಿಂಪಡಣೆ ಮಾಡ್ಕೊಂತೀವಿ.
ಕ್ವಾಲಿಟಿ.
ಚಿಕ್ಕದು ಒಂದು 15 ಕಟ್ ಮಾಡಿದ್ಮೇಲೆ ಒಂದು 15 ಡೇಸು, ಆಮೇಲೆ ಅದು ಬಿಟ್ಮೇಲೆ ಒಂದು 15 ಡೇಸು, ಒಟ್ಟು ಒಂದು ಮಂತಲ್ಲಿ 2 ಟೈಮ್ ಸ್ಪ್ರೇ ಮಾಡಿದ್ರೆ ಭಾಳ ಚೆನ್ನಾಗಿ ಬರುತ್ತೆ.
ಹಾಂ, 2 ಟೈಮ್.
ಅದು ಆರ್ಗ್ಯಾನಿಕ್ ಅಂತೇಳಿ.
ಸರ್, ಇದು ಕಡ್ಡಿ ತಂದು ಹಾಕಿದ್ರೆ ಹೆಂಗೆ ಸರ್ ಇದು?
ಕಡ್ಡಿ ತಂದಿಲ್ಲ ಸರ್, ನಾನು ಸಸಿ ತಂದು ಹಾಕಿದ್ದು.
ಸಸಿ ತಂದಿದ್ರೆ ಸಸಿ ನರ್ಸರಿಯಲ್ಲೆಲ್ಲ ಸಿಗುತ್ತಾ?
ಸಸಿ ನರ್ಸರಿಯಲ್ಲೆಲ್ಲ ಸಿಗುತ್ತೆ. ಎಲ್ಲಪ್ಪ ಅಂದರೆ ಪರಶುರಾಂಪುರದ ಹತ್ರ ಅಗ್ರಹಾರ ಅಂತ ಕರಿತೀವಿ, ಅಲ್ಲಿ ಅಗ್ರಹಾರದಲ್ಲಿ ಫೇಮಸ್ಸು ಸಿಗುತ್ತೆ.
ಹಾಂ. ಹ್ಞೂ ಹ್ಞೂ
ಅಲ್ಲಲ್ಲಿಂದ ತಂದು ನಾವು ಹಾಕಿದ್ದು.
ಹಾಕಿದ್ರೆ. ಹ್ಞೂ ಸರ್, ನೀವು ಎಷ್ಟು ವರ್ಷದಿಂದ ಕೃಷಿ ಅಂದ್ರೆ ಇದು ರೇಷ್ಮೆ ಕೃಷಿ ಮಾಡ್ತಾ ಇದ್ದೀರಿ ಸರ್?
ಸರ್, ಆ್ಯಕ್ಚುಲಿ ನಾನು ರೇಷ್ಮೆ ಬೆಳೆಗಾರ ಅಲ್ಲ, ಅಪ್ಪಾಜಿಯವರು.
ಹಾಂ ಹಾಂ ಹ್ಞೂ
ನನ್ನ ಪ್ರೊಫೆಷನಲ್ಲೇ ಬೇರೆ. ನಾನೊಬ್ಬ PU college lecturer.
ಹಾಂ ಸರ್.
ಆ ಲೆಕ್ಚರರ್ ಜೊತೆಗೆ ನಾವು ಅಪ್ಪಾಜಿ ಜೊತೆಗೆ ಸಪೋರ್ಟ್ ಮಾಡ್ಕೊಂತ ನಾನೇನು ಮಾಡ್ತೀನಿ, ರೇಷ್ಮೆನ ಬೆಳೀತಾ ಇದ್ದೆ ಸರ್.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೂ ಸ್ವಲ್ಪ ಬೆನ್ನೆಲುಬಾಗಿರಲೇಬೇಕು ಅಂತೇಳಿ ಆ ಪ್ರೊಫೆಷನಲ್ ಜೊತೆಗೆ ಇದನ್ನು ಮಾಡ್ಕೊಂತ ಬರ್ತಾ ಇದ್ದೀನಿ.
ಹೌದು. ಹ್ಞೂ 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 ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ?
ನಾನು ಆಗ್ದಾಗ್ಲಿಂದನೂ ಮಾಡ್ತಾ ಇದ್ದೀನಿ ಸರ್.
ಹ್ಞೂ
ಹೆಚ್ಚು ಕಮ್ಮಿ 6 ಇಯರ್ಸಿಂದನೂ ಅವ್ರ ಜೊತೆಗೇನೆ, 6 ವರ್ಷದಿಂದನೂ ಅವ್ರ ಜೊತೆಗೆ ನಾನು ಇದನ್ನು ಮಾಡ್ಕೊಂತಾನೆ ಬರ್ತಾ ಇದ್ದೀನಿ.
6 ವರ್ಷದಿಂದ. ಹ್ಞೂ
ಡ್ಯೂಟಿ ಮಾಡ್ಕೊಂಡು ಬಂದು ರೇಷ್ಮೆ ಬೆಳೆನ ನೋಡ್ಕೊತಾ ಇದ್ದೀನಿ ಅವ್ರ ಜೊತೆಗೆ ಸರ್.
ಹಾಂ ಹಾಂ ಸರ್.
ರೇಷ್ಮೆ ಮನೆ ಇದು.
ಹ್ಞೂ
ಇಲ್ಲಿ ರೇಷ್ಮೆ ಇಲಾಖೆಯಿಂದ ನಮಗೆ ಸಬ್ಸಿಡಿ ಬಂದಿರೋದು. ರೇಷ್ಮೆ ಮನೆ 3 ಲಕ್ಷ ರೂಪಾಯಿ ಸಬ್ಸಿಡಿ ಬರುತ್ತೆ. ಆ ಬೋರ್ಡನ್ನು ತೋರಿಸ್ತಾ ಇದ್ದೀವಿ ನೋಡಿ.
ಸರ್, ಈಗ ಇದು ಎಷ್ಟು ಉದ್ದ ಇದೆ ಸರ್ ಇದು?
ಸರ್, 59 ಉದ್ದ ಇದೆ, 23 ಅಡಿ ಅಗಲ ಇದೆ ಸರ್.
ಹ್ಞೂ
ಹೈಟ್ ಬಂದು ಒಂದು ಕಡೆ 15.5 ಇದೆ, ಇನ್ನೊಂದು ಕಡೆ 14 ಇದೆ. ಒಂದು ಸೈಡ್ ಬೆಂಡ್ ಮಾಡಿದ್ದೀವಿ ಸರ್.
ಸರ್, ನೀವು ಇದು ಎಲ್ಲಿಂದ ತರಿಸ್ತೀರಾ ಸರ್?
ಸರ್, ಮಂಡ್ಯದ ಹತ್ರ ಮದ್ದೂರು ಅಂತ ಒಂದು ಊರು ಬರುತ್ತೆ. ಮದ್ದೂರು ಪಕ್ಕ ನಂಜುಂಡೇಶ್ವರಿ ಚಾಕಿ ಸೆಂಟರ್ ಅಂತ ಇದೆ, ಅಲ್ಲಿಂದ ತರಿಸ್ತಾ ಇದ್ದೀನಿ. ಇದು ಬಂದು ಅಲ್ಲಿ 2 ಜ್ವರ ಅವರೇ ಮೊಟ್ಟೆ ಅವರೇ ತಗೊಂಡು ಚಾಕಿ ಮಾಡಿ ನನಗೆ ಎರಡನೇ ಜ್ವರ ಆದಮೇಲೆ ಜ್ವರಕ್ಕೆ ಕುಂತಾಗ ಇಲ್ಲಿಗೆ ತಂದು ಕೊಡ್ತಾರೆ. 2 ಜ್ವರ ಆದಮೇಲೆ ಇಲ್ಲಿ ನಾನು 2 ಜ್ವರ ಎಬ್ಬಿಸ್ಕೊಂಡು ಅದಾದಮೇಲೆ ಗೂಡಾದ್ಮೇಲೆ ತಗೊಂಡೋಗಿ ಮಾರ್ಕೆಟ್ಗೆ ಹಾಕ್ತೀವಿ. ಈ ಮೂರನೇ ಜ್ವರ ಚಳಿಗಾಲದಲ್ಲಾದರೆ 8ರಿಂದ 9 ಮೇವಾಗುತ್ತೆ. ನಾಲ್ಕನೇ ಜ್ವರನು ಚಳಿಗಾಲ ಆದರೆ 9 ಮೇವಾಗುತ್ತೆ. ಬೇಸಿಗೆ ಆದರೆ 6ರಿಂದ 7 ಮೇವಿಗೆ ಏನಾಗುತ್ತೆ, ಜ್ವರದಿಂದ ಎದ್ದೇಳುತ್ತೈತೆ. ಅಲ್ಲಿಂದ 13 ಮೇವು ಬೇಸಿಗೆ ಆದ್ರೆ 12ರಿಂದ 13 ಮೇವಿಗೆ ಗೂಡಿಗೆ ಬರುತ್ತೆ. ಚಳಿಗಾಲ ಆದ್ರೆ 14ರಿಂದ 16 ಮೇವಿಗೆ ಏನ್ ಬರುತ್ತೆ, ಗೂಡಿಗೆ ಬರುತ್ತೆ. ಗೂಡಾದ್ಮೇಲೆ ಗೂಡು ಕಟ್ಟಕ್ ಸ್ಟಾರ್ಟ್ ಆದ್ಮೇಲೆ ನಾವು ಒಂದು 8ರಿಂದ 9 ದಿನ ಬಿಟ್ಟು ಇಲ್ಲ 10ನೇ ದಿನಕ್ಕೆ ಮಾರ್ಕೆಟಿಗೆ ತಗೊಂಡೋಗ್ತೀವಿ ಸರ್.
ಟೋಟಲ್ ಪ್ರೊಸೆಸಿಂಗ್ ಮುಗಿತಿಗೆ ಎಷ್ಟು ದಿನ ಆಗ್ಬೋದು ಸರ್?
ಒಂದು ತಿಂಗಳು, 1 ಮಂತ್ ಅಂತೂ, ಒಂದು ತಿಂಗಳಂತೂ ಬೇಕೇ ಬೇಕು ಸರ್.
ಹ್ಞೂ ಸರ್, ಆದಾಯ ಎಷ್ಟು ಬಂದಿದೆ?
ಸರ್, ಆದಾಯ ಬಂದು ಚೆನ್ನಾಗಿ ಬರ್ತಾ ಇದೆ ಸರ್. ಬೆಳೆಗೆ ಏನಿಲ್ಲ ಅಂದ್ರೂ 1-1.5 ಲಕ್ಷ ಅಂತೂ ಉಳಿತಾಯ ಆಗ್ತಾ ಇದೆ ಸರ್. ಚೆನ್ನಾಗಿ ಇಳುವರಿ ಬಂದು ಚೆನ್ನಾಗಿ ಬಂದರೆ 2-2.5 ಲಕ್ಷದವರೆಗೂ ಬರುತ್ತೆ ಆದಾಯ. ಅದರಲ್ಲಿ ಖರ್ಚು ಇರುತ್ತೆ, ಅದನ್ನು ಬಿಟ್ಟು 1-1.5 ಲಕ್ಷದವರೆಗೂ ಆದಾಯ ಉಳಿತದೆ ಸರ್.
ಸರ್, ಇದು ಅವರೇ ತಂದೆಲ್ಲ ಡೆಲಿವರಿ ಕೊಡ್ತಾರೆ?
ಹಾಂ ಸರ್, ಅಲ್ಲೆಲ್ಲಿಂದನೇ ಬಂದು ಡೆಲಿವರಿ ಆನ್ ಸ್ಪಾಟ್ ಇಲ್ಲೇ ಹೊಲದಲ್ಲೇ ಬಂದು ನನಗೆ ಕೊಟ್ಟು ಹೋಗ್ತಾರೆ ಸರ್.
ಹ್ಞೂ ಸರ್, ಇದು ಹುಳ ತರಕ್ಕಿಂತ ಮುಂಚೆ ಮನೆ ಹೆಂಗೆ ರೆಡಿ ಆಗಿರುತ್ತೆ?
ಸರ್, ಏನು ಮಾಡ್ತೀವಿ ಅಂದರೆ ಮನೆ ಕನಿಷ್ಠ ಅಂದ್ರೂ 5ರಿಂದ 6 ತಡ ನಾವು ಮನೆ ತೊಳ್ಕೊಂತೀವಿ ಸರ್. ಏನಪ್ಪ ಅಂದ್ರೆ ಫಸ್ಟ್ ಟೈಮು ನಾವು ಸುಣ್ಣ, ತಿಳಿ ನೀರಲ್ಲಿ ಸುಣ್ಣನ ಇಡೀ ಮನೆಗೆ ತೊಳ್ಕೊಂತ ಬರ್ತೀವಿ, ವಿತ್ ಸ್ಟ್ಯಾಂಡನ್ನು ತೊಳಿತೀವಿ. ಅದಾದ್ಮೇಲೆ ಹೊಡೆದ್ಮೇಲೆ ಒಂದಿನ ಬಿಟ್ಟು ತಿರ್ಗಾ ಏನು ಮಾಡ್ತೀವಿ, ಇದು ಅಸ್ತ್ರ ಹೊಡಿತೀವಿ. ನೆಕ್ಸ್ಟ್ ಒಂದಿನ ಬಿಟ್ಟು ಕ್ಲೋರೋಫಿಟ್ ಹೊಡಿತೀವಿ, ಒಂದಿನ ಬಿಟ್ಟು ಡೆಕಾಲ್ ಅಂತ ಹೊಡಿತೀವಿ. ಕೊನೆಗೆ ಇನ್ನೇನು ಹುಳ ನಾಳೆ ಬರುತ್ತೆ ಅಂದಾಗ ಲಾಸ್ಟ್ ಡೇಗೆ ಫಾರ್ಮಲಿನ್ ಅಂತ ಬರುತ್ತೆ, ಇಡೀ ಫಾರ್ಮಲಿನ ಮನೆಯೆಲ್ಲ ತೊಳಿತೀವಿ. ಅಲ್ಲಿಗೆ ಈ ಹುಳ ಬಂದ ಮೇಲೆ ಇದು ಮೇಂಟೈನ್ ಆಗುತ್ತೆ ಸರ್. ಏನು ಡಿಸೀಸ್ ಬರಲ್ಲ, ಡಿಸೀಸ್ ಬರದಿದ್ದಂಗೆ ಕ್ಲೀನಾಗಿರುತ್ತೆ ಅಂತೇಳಿ ನಾವೇನು ಮಾಡ್ತೀವಿ ಹಂಗೆ ಮಾಡ್ತೀವಿ
ಸರ್, ಇದು ಪೇಪರ್?
ಪೇಪರ್ ಯಾಕೆ ಹಾಕಿದೀವಪ್ಪ ಅಂದ್ರೆ ದೊಡ್ಡ ಹುಳ ಆದ್ಮೇಲೆ ಆ ಹುಳ ಕೆಳಗೆ ಬೀಳಬಾರ್ದು ಎನ್ನುವಂಥ ಕಾರಣಕ್ಕೋಸ್ಕರ ಅಡ್ಡ ಪೇಪರ್ ಕಟ್ಟಿರ್ತೀವಿ. ಹಿಂಗ್ ಹಾಕಿರ್ತೀವ. ಇದಕ್ಕೇನು ಇಲ್ಲಪ್ಪ ಅಂತ ಹೇಳಿದ್ರೆ ಅದೇನಾಗುತ್ತೆ, ಹುಳ ಕೆಳಗೆ ಬಂದು ಸುಮ್ಮನೆ ಬಿದ್ದು ಎಲ್ಲ ಸತ್ತು ಹೋಗ್ತವೆ, ವೇಸ್ಟ್ ಆಗುತ್ತೆ. ಅದಕ್ಕೋಸ್ಕರ ಒಂದು ಹಗ್ಗ ಕಟ್ಟಿ ಹಿಂಗೆಲ್ಲ ಪೇಪರ್ ಹಾಕಂತ ಬರ್ತೀವಿ.
ಸರ್, ಇದು ಎಷ್ಟು ಉದ್ದ ಎಷ್ಟು ಅಗಲ ಇದೆ ಸರ್?
ಸರ್, ಈ ಅಟ್ಟ ಬಂದು 50 ಅಡಿ ಉದ್ದ ಬರುತ್ತೆ ಸರ್. ಅಗಲ ಬಂದು 6.5 ಅಡಿ ಅಗಲ ಬರುತ್ತೆ. ನನಗೆ 6 ಅಡಿ ಇಲ್ಲಿಂದ ಆ ಗೂಟದಿಂದ ಈ ಗೂಟಕ್ಕೆ 6 ಅಡಿ ವೇರಿಯೇಷನ್ ಬರುತ್ತೆ. ಇತ್ಲಾಗ ಬಂದ್ರೆ 6.5 ಅಡಿ ಬರುತ್ತೆ. ಇದು ಒಂದು ಕಾನಿ, ಒಂದು ಸ್ಟೆಪ್, ಇಲ್ಲಿಂದ ಇಲ್ಲಿಗೆ ಒಂದು ಸ್ಟೆಪ್ ಅಂತ ಹೇಳ್ತೀವಿ. ಈ ಸ್ಟೆಪ್ ಅಲ್ಲಿ ನಾನು 20 ಇಂಚಿಗೆ ಒಂದು ಸ್ಟೆಪ್ ಮಾಡ್ಕೊಂಡಿದ್ದೀನಿ. ಹಂಗೆ 7 ಸ್ಟೆಪ್ ಬರುತ್ತೆ ನಂದು, 7 ಸ್ಟೆಪ್ ಬರುತ್ತೆ. ಅದರಲ್ಲಿ ಈಗ ಬಂದಾಗ ಹುಳಗಳನ್ನ ಒಂದೊಂದೇ ಸ್ಟೆಪ್ ಜಾಸ್ತಿ ಮಾಡ್ಕೊಂತ ಹೋಗ್ತೀವಿ.
ಸರ್, ಅದೇನು ಸರ್ ಅದು?
ಸರ್, ಇದು ಚಂದ್ರಿಕೆ ಅಂತ ಹೇಳ್ತಾರೆ. ನಾವೇನ್ ಮಾಡ್ತೀವಿ, ಗೂಡು ಕಟ್ಟಬೇಕಾದ್ರೆ ಹಣ್ಣುಳ ಬರ್ತಲು ನಾವೇನ್ ಮಾಡ್ತೀವಿ, ಇದನ್ನ ಪ್ಲಾಸ್ಟಿಕ್ ಚಂದ್ರಿಕೆಯನ್ನ ಉಳುಕ್ ಹಾಕ್ತಿವಿ. ಸುಮ್ಮನೆ ಈ ಸಿಸ್ಟಮ್ ಅಲ್ಲಿ ಇಟ್ಕೊಂತ ಹೋಗ್ಬಿಟ್ರೆ ಒಂದ್ ಸ್ವಲ್ಪ ಮಟ್ಟಿಗೆ ಈ ತರ ಇಟ್ಟು ಸುಮ್ಮನೆ ಆಗ್ಬಿಟ್ರೆ ಅವೇ ಗೂಡು ಕಟ್ಕೊಳುತ್ತೆ ಸರ್.
ಸರ್, ಅದು ಎಷ್ಟೊಂದು ಬೀಳುತ್ತೆ ಸರ್?
ಸರ್, ಇದು ರೇಷ್ಮೆ ಇಲಾಖೆಯಿಂದ ಸಬ್ಸಿಡಿ ಕೊಡ್ತಾರೆ. 7,500 ಕಟ್ಟಿದ್ರೆ 300 ಚಂದ್ರಿಕೆ ಕೊಡ್ತಾರೆ ಸರ್ ಒಬ್ಬ ರೈತನಿಗೆ. ಅಂಗಡಿಯಲ್ಲಿ ಬಂದ್ರೆ 100 ರೂಪಾಯಿಗೆ ಒಂದು ಚಂದ್ರಿಕೆ ಕೊಡ್ತಾರೆ. ಅದರ ಬದಲಿಗೆ ರೈತರಿಗೆ ಉಪಯೋಗ ಆಗಲಿ ಅಂತೇಳಿ ರೇಷ್ಮೆ ಇಲಾಖೆಯಿಂದಲೇ ಸಬ್ಸಿಡಿ ದರದಲ್ಲಿ ಏನ್ ಕೊಡ್ತಾರೆ, ಚಂದ್ರಿಕೆ ಎಲ್ಲವೂ ಕೊಡ್ತಾರೆ. ಅದು ಬಹಳ ಅನುಕೂಲ ಆಗುತ್ತೆ ಸರ್. ಇಷ್ಟೊತ್ತವರೆಗೂ ಒಳಗೋಗಿ ಉಳದ್ ನೋಡ್ಕೊಂಡ್ ಬಂದ್ವಿ. ಈ ಫ್ಲಾಟಿಂದಲೇ ನಾವೇನ್ ಮಾಡಿದ್ವಿ, ಸೊಪ್ಪು ಕಟ್ ಮಾಡ್ಕೊಂಡು ಹಾಕಿದ್ವಿ. ಈ ಗಿಡ ಬಂದು 6 ವರ್ಷದಿಂದ ನಾವು ಇದು ಗಿಡದ್ದು 6 ವರ್ಷ. ಇದರಲ್ಲಿ 15ರಿಂದ 16 ಗುಂಟೆ ಇದೆ. ಇದರಲ್ಲಿ 650ರಿಂದ 700 ಸಸಿ ಹಾಕಿದ್ದೀವಿ. ಹಾಕಿ ನಾವು ಬೆಳೀತಾ ಇದ್ದೀವಿ. ಈ ತರ ಫ್ಲಾಟ್ ಇದೆ ನೋಡಿ.
ಸರ್, ಇದಕ್ಕೆ ನೀರಿನ ವ್ಯವಸ್ಥೆ ಎಲ್ಲ ಹೆಂಗೆ?
ಸರ್, ಇದು ಹನಿ ನೀರಾವರಿ ಸಿಸ್ಟಮ್ ಮಾಡ್ಕೊಂಡಿದ್ದೀವಿ. ಈ ಹನಿ ನೀರಾವರಿ ಹೆಂಗಿದೆಯಪ್ಪ ಅಂದರೆ ಪೈಪಲ್ಲಿ ಒಂದಡಿಗೆ ಒಂದೊಂದು ಬರುತ್ತೆ. ಹನಿ ಇಲ್ಲಿಂದ ಹನಿ ನೀರಾವರಿ ಒಂದೊಂದು ಡ್ರಾಪ್ ಏನು ಬರುತ್ತೆ, ನೀರು ಡ್ರಾಪ್ ಇಡುತ್ತೆ. ಅದರಿಂದಲೇ ನಾವು ಮೇಂಟೈನ್ ಮಾಡ್ತಾ ಇದ್ದೀವಿ ಸರ್.
ಒಂದಡಿಗೆ ಒಂದು.
ಒಂದು ಅಡಿಗೆ ಒಂದೊಂದು ಇದೆ ಸರ್.
ಟೋಟಲ್ ಇದರಲ್ಲಿ ಎಷ್ಟಿದೆ ಸರ್ ಇದು?
ಕಡ್ಡಿ 650ರಿಂದ 700 ಕಡ್ಡಿ ಇದೆ ಸರ್. ಇದು 6 ವರ್ಷದ ಕಡ್ಡಿ ಸರ್.
6 ವರ್ಷದ ಕಡ್ಡಿ.
ನಮಗೆ ಈ ರೇಷ್ಮೆ ಇಲಾಖೆಯ ವತಿಯಿಂದ 2 ಟೈಮ್ ಪ್ರಶಸ್ತಿ ಬಂದಿದೆ. ಒಂದು ತಾಲೂಕು ಮಟ್ಟದಲ್ಲಿ ಉತ್ತಮ ರೇಷ್ಮೆ ಬೆಳೆಗಾರರು ಅಂತೇಳಿ, ಇನ್ನೊಂದು ಜಿಲ್ಲಾ ಮಟ್ಟದಲ್ಲಿ ಉತ್ತಮ ಬೆಳೆಗಾರರು ಅಂತೇಳಿ 2 ಟೈಮು ಪ್ರಶಸ್ತಿ ಬಂದಿದೆ.
ಸರ್, ಇಷ್ಟೊತ್ತು ರೇಷ್ಮೆ ಕೃಷಿ ಬಗ್ಗೆ ಇಷ್ಟೊತ್ತು ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್.
ಸರ್, ನಿಮಗೂ ಇಷ್ಟೊತ್ತವರೆಗೂ ನಮ್ಮ ಬಗ್ಗೆ ಕೇಳಿದ್ದೀರಾ, ರೇಷ್ಮೆ ಬೆಳೆಗಳ ಬಗ್ಗೆನೂ ನಿಮ್ಮ ಚಾನಲಲ್ಲಿ ತಿಳಿಸ್ಕೊಟ್ಟಿದ್ದೀರಾ. ಅದ್ರ ಜೊತೆಗೆ ನಿಮ್ಮ ಚಾನಲನ್ನು ಬೆಳೀರಿ, ಅದ್ರ ಜೊತೆಗೆ ಬೇರೆ ಬೇರೆ ಬೆಳೆಗಳ ಬಗ್ಗೆ ರೈತರಿಗೆ ಉಪಯುಕ್ತವಾದಂತಹ ಮಾಹಿತಿಯನ್ನು ಒದಗಿಸಿಕೊಡಿ ಸರ್. ನಿಮಗೂ ಧನ್ಯವಾದಗಳು ನಮ್ಮ ಪರವಾಗಿ.